ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ನೀಲಂಹಳ್ಳಿ ಗ್ರಾಮದ ಪ್ರಗತಿಪರ ಕೃಷಿಕರಾದ ಚೈತನ್ಯ ಅವರು ಸುಮಾರು 1.5 ಎಕರೆ ಪ್ರದೇಶದಲ್ಲಿ ಚೆಂಡು ಹೂವನ್ನು ಬೆಳೆಯುವ ಮೂಲಕ ಕೈತುಂಬ ಲಾಭವನ್ನು ಪಡೆಯುತ್ತಿದ್ದಾರೆ. ಒಟ್ಟು 18 ಎಕರೆ ಜಮೀನನ್ನು ಹೊಂದಿರುವ ಇವರು ತಮ್ಮ ಜಮೀನಿನಲ್ಲಿ ಚೆಂಡು ಹೂವಿನ ಜೊತೆಗೆ ಟೊಮ್ಯಾಟೊ, ಖರ್ಬೂಜ ಹಾಗೂ ತೊಗರಿಯನ್ನು ಬೆಳೆದುಕೊಂಡಿದ್ದಾರೆ. ನರ್ಸರಿಯಿಂದ ಚೆಂಡು ಹೂವಿನ ಸಸಿಗಳನ್ನು ತಂದು ಅರ್ಧ ಎಕರೆಯಲ್ಲಿ ಅಷ್ಟಗಂಧ ಬಣ್ಣದ ಹಾಗೂ 1 ಎಕರೆಯಲ್ಲಿ ಹಳದಿ ಬಣ್ಣದ ಚೆಂಡು ಹೂವನ್ನು ಬೆಳೆದುಕೊಂಡಿರುವ ಇವರು ನಾಟಿ ಮಾಡುವ ಪೂರ್ವದಲ್ಲಿ ಭೂಮಿಯನ್ನು ಚೆನ್ನಾಗಿ ಉಳುಮೆ ಮಾಡಿಕೊಂಡು ಮಣ್ಣಿಗೆ ಕೊಟ್ಟಿಗೆ ಗೊಬ್ಬರವನ್ನು ಸೇರಿಸಿ ಗಿಡದಿಂದ ಗಿಡಕ್ಕೆ 1ರಿಂದ 1.5 ಅಡಿಯಷ್ಟು ಅಂತರ ಕೊಟ್ಟು ಸಸಿಯನ್ನು ನಾಟಿ ಮಾಡಿಕೊಂಡಿದ್ದಾರೆ. ಚೆಂಡು ಹೂವಿನ ಕೃಷಿಯಲ್ಲಿ ಸಮಗ್ರ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ಅನುಸರಿಸುತ್ತಿರುವ ಚೈತನ್ಯ ಅವರು ತಾವು ಅಳವಡಿಸಿಕೊಂಡಿರುವ ತಾಂತ್ರಿಕತೆಯ ಕುರಿತು ಹಾಗೂ ಸುಧಾರಿತ ಬೇಸಾಯ ಕ್ರಮಗಳ ಕುರಿತು ವಿವರಿಸಿದ್ದು ಹೀಗೆ.
ನಮ್ಮದು 18 ಎಕರೆ ಜಮೀನಿದೆ ಸರ್. ನಾವು ಅದರಲ್ಲಿ ಒಂದು 4 ಎಕರೆ ಟೊಮೊಟೊ ಹಾಕ್ತೀವಿ, ಒಂದು 4 ಎಕರೆ ಕರ್ಬೂಜ ಹಾಕ್ತೀವಿ, ಒಂದು 2 ಎಕರೆ ಹೂವು ಹಾಕಿದ್ದೀವಿ, ಒಂದು 4 ಎಕರೆ ತೊಗರಿ ಹಾಕಿದ್ದೀವಿ ಸರ್. ಈಗ ಸದ್ಯಕ್ಕೆ ಅಷ್ಟೇ ಹಾಕಿದ್ದೀವಿ. ಅದನ್ನು ನಾವು ಇಲ್ಲಿಂದ ಬೆಂಗಳೂರಿಗೆ ತುಮಕೂರು ಬೆಂಗಳೂರು ಕಡೆ ಮಾರ್ಕೆಟ್ ಮಾಡ್ತೀವಿ. ನಮ್ಮದು ಇಲ್ಲಿ 1.5 ಎಕರೆ ಚೆಂಡು ಹೂವು ಹಾಕಿದ್ದೀವಿ. ಅದರಲ್ಲಿ ಒಂದು ಅರ್ಧ ಎಕರೆ ಆರೆಂಜ್ ಕಲರ್ ಅಷ್ಟಗಂಧ ಅಂತ ಹೇಳ್ಬಿಟ್ಟು ಹಾಕಿದ್ದೀವಿ. 1 ಎಕರೆ ಬಂದು ಎಲ್ಲೋ ಹಾಕಿದ್ದೀವಿ. ಅದು ನಾವು ಇದು ಚೆನ್ನಾಗಿ ಉಳುಮೆ ಮಾಡಿಬಿಟ್ಟು ಅದರೊಳಗೆ ಗೊಬ್ಬರ ಹಾಕ್ತೀವಿ. ಹಸುಗಳು ಗೊಬ್ಬರ ಹಾಕ್ಬಿಟ್ಟು ಆಮೇಲೆ ಅದ್ಮೇಲೆ ಮತ್ತೆ ರಿಬೇಟ್ ಮಾಡಿಬಿಟ್ಟು ನಾಟಿ ಮಾಡ್ತೀವಿ. ಇದು ನಾಟಿ ನಾವು ಬೀಜ ತಂದು ನರ್ಸರಿ ಕೊಟ್ಬಿಟ್ಟು ಅದರಿಂದ ಅದ್ರ ಮುಖಾಂತರ ನರ್ಸರಿಯಲ್ಲಿ 18 ದಿವಸ ಬೆಳೆಸಿ ಆಮೇಲೆ ನಮ್ಮ ರೆಡಿ ಮಾಡ್ಕೊಂಡಿರ್ತಕ್ಕಂಥ ಹೊಲದಲ್ಲಿ ನಾಟಿ ಮಾಡ್ತೀವಿ. ಅದು 18 ದಿವಸ ಪೈರು ತಂದು ನಾಡ್ತೀವಲ್ಲ, ಅದನ್ನು ನಾಟಿ ಮಾಡಿದ ಮೇಲೆ ವಾರಕ್ಕೆ ಗೊಬ್ಬರ ಸ್ಟಾರ್ಟ್ ಮಾಡ್ತೀವಿ ಸರ್. ಡ್ರಿಪ್ ಫರ್ಟಿಲೈಸರು ಯಾವುದೇ ಥರ ಮಾಡ್ತೀವಿ. ಆಮೇಲೆ ಕಳೆ ಗಿಳೆ ಎಲ್ಲ ತೆಗೆಸ್ಬಿಟ್ಟು ನೀಟಾಗಿ ಔಷಧಿನೂ ಕೊಡ್ತೀವಿ. ನಮ್ಮ ಭೂಮಿ ಸಿದ್ಧತೆ ಬಂದುಬಿಟ್ಟು 2 ಸಾರಿ ನೇಗಿಲು ಹಾಕ್ಸ್ತೀವಿ ಸರ್. ಆಮೇಲೆ ಬೆಡ್ ಹೊಡಿಸ್ತೀವಿ ಒಂದು ಸರಿ. ಅದ್ರ ಮೇಲೆ ಸಾಲಿಗೆ ಬಂದುಬಿಟ್ಟು ಹಸು ಗೊಬ್ಬರ ಹಾಕ್ತೀವಿ. ಹಸು ಗೊಬ್ಬರ ಆದಮೇಲೆ ಮತ್ತೆ ಬೆಡ್ ಮಾಡ್ತೀವಿ. ಬೆಡ್ ಮಾಡಿದ್ಮೇಲೆ ಲ್ಯಾಟ್ರಿ ಎಲ್ಲ ಹಾಕ್ಬಿಟ್ಟು ನರ್ಸರಿಯಿಂದ ತಂದಂಥ ಸಸಿಯನ್ನು ನಾಟಿ ಮಾಡ್ತೀವಿ. ಗಿಡದಿಂದ ಗಿಡಕ್ಕೆ ಬಂದು 1.5 ಅಡಿ ಇದು ಮಾಡ್ತೀವಿ. ಒಂದೊಂದಕ್ಕೂ ಒಂದೊಂದು ಗಿಡನ ನಾಟ್ತೀವಿ. ಮಾಡಿ ಆ 6x6 ಅಂತ ಹೇಳಿ ಬೆಡ್ ಮಾಡ್ತೀವಿ ಸರ್. ಕೂಲಿ ಅವರು ಬರ್ತಾರೆ, ಅವರು ಬಂದು ನಾಟಿ ಮಾಡಿಕೊಡ್ತಾರೆ.
ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸಿಕೊಂಡಿರುವ ಇವರು ಬೆಳೆಗೆ ಹಂತ ಹಂತವಾಗಿ ನೀರನ್ನು ನೀಡುವುದರ ಜೊತೆಗೆ ವಾರಕ್ಕೊಮ್ಮೆ ಸೂಕ್ತ ಪ್ರಮಾಣದಲ್ಲಿ ಪೋಷಕಾಂಶಗಳನ್ನು ಪೂರೈಸುತ್ತಿದ್ದಾರೆ.
ಸ್ಟಾರ್ಟಿಂಗಲ್ಲಿ 1 ಅವರ್ ನೀರು ಕೊಡ್ತೀವಿ. ಆಮೇಲೆ ಸ್ವಲ್ಪ ಸ್ವಲ್ಪ ಟೈಮಿಂಗ್ ಬೆಳೆಸ್ಕೊಂಡು ಹೋಗ್ತೀವಿ ಸರ್. ನೀರು ಸ್ಟೇಜ್ ಬೈ ಡಿಪೆಂಡ್ ಆನ್ ಗಿಡ ಸ್ಟೇಜ್ ಬೆಳೆದಂಗೆ ನಾವು ಸ್ವಲ್ಪ ನೀರು ಇದು ಮಾಡ್ಕೊಂಡು ಹೋಗ್ತೀವಿ, ಆ ಥರ ಕೊಡ್ತೀವಿ. ಡ್ರಿಪ್ ಫರ್ಟಿಲೈಸರ್ ಬಂದುಬಿಟ್ಟು ವಾರಕ್ಕೆ 2 ಸರಿ ಹಂಗೆ ಕೊಡ್ತೀವಿ. ಒಂದೊಂದು ಇವಾಗ 19 ಹಾಲು ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ 13-0-40 ಆ ಥರ ಒಂದೊಂದು ಮೇಂಟೈನ್ ಮಾಡ್ತೀವಿ ಸರ್. ಒಂದೊಂದು ತಳಿ ಅರ್ಲಿ ಆಗಿ ಬರುತ್ತೆ, ಒಂದೊಂದು ತಳಿ ಸ್ವಲ್ಪ ಲೇಟ್ ಆಗುತ್ತೆ. ಈ ತಳಿ ಬಂದುಬಿಟ್ಟು 55 ಡೇಸಿಗೆ ಬರುತ್ತೆ ಸರ್, ಸ್ಟಾರ್ಟ್ ಆಗುತ್ತೆ. 1-2 ಮಂತ್ಸ್ ಚೆನ್ನಾಗಿ ಹೀಲ್ಡಿಂಗ್ ಬರುತ್ತೆ ಸರ್. ಇದು ಕಟಿಂಗ್ ಆಗ್ತಾ ಆಗ್ತಾ ಗಿಡ ಬೆಳೆಯುತ್ತೆ. ನಾವು ಹೂವು ಕಟ್ ಮಾಡ್ತೀವಲ್ಲ, ಕಟ್ ಮಾಡಿದ ನಂತರ ಹಂಗೆ ಬೆಳ್ಕೊಂಡು ಬರುತ್ತೆ ಗಿಡನೂ, ಹಂಗೆ ಲಾಕ್ಸ್ ಓಪನ್ ಆಗಿ ಬರುತ್ತೆ ಚೆನ್ನಾಗಿ, ಅದು ಡೆವಲಪ್ ಆಗುತ್ತೆ. ನಾವು ಗೊಬ್ಬರ ಕೊಡ್ತಿರ್ಬೇಕು. ಒಂದು ಸಾರಿ ಕೊಟ್ಟಿದ್ದೀವಿ ಅಂತ ಹೇಳಿ ಇರೋದು, ಒಂದೆರಡು ಸಾರಿ 3 ಸಾರಿ ಗೊಬ್ಬರನೂ ಕೊಟ್ಟು ಡ್ರಿಪ್ ನೀರು ಹನಿ ನೀರಾವರಿ ಮುಖಾಂತರ ನಾವು ಕೊಡಬೇಕು.
ಚೆಂಡು ಹೂವನ್ನು ಬಾಧಿಸುವ ರೋಗ ಕೀಟಗಳ ನಿರ್ವಹಣೆಗೆ ಶಿಫಾರಿತ ಕೀಟನಾಶಕ, ಶಿಲೀಂಧ್ರನಾಶಕವನ್ನು ಸಿಂಪಡಿಸುತ್ತಿರುವ ಚೈತನ್ಯ ಅವರು ಉತ್ತಮ ಗುಣಮಟ್ಟದ ಹೂವಿನ ಇಳುವರಿಯನ್ನು ಪಡೆಯಲು ಬೆಳೆಗೆ ಸೂಕ್ತ ಪೋಷಕಾಂಶಗಳನ್ನು ನೀಡುತ್ತಿದ್ದೇನೆ ಎನ್ನುತ್ತಾರೆ.
ಸ್ಪ್ರೇ ಹುಳದು ಇನ್ನೊಂದು ಇನ್ನೊಂದು ಕೊಡ್ತಾ ಇರಬೇಕು. ಒಂದೊಂದು ಸಾರಿ ಚುಕ್ಕೆ ರೋಗ ಬರುತ್ತೆ, ಅದಕ್ಕೂ ಕೊಡಬೇಕಾಗುತ್ತೆ, ಸ್ಪ್ರೇ ಮಾಡಬೇಕಾಗುತ್ತೆ. ಫಂಗಿಸೈಡು, ಇನ್ಸೆಕ್ಟಿಸೈಡ್ಸ್ ಕೊಡಬೇಕು ಜಾಸ್ತಿ. ಸ್ವಲ್ಪ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಕೊಡಬೇಕು ಸರ್. ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕೊಟ್ಟರೆ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಆ ಗಿಡ ಅಗಲ ಬಂದಂಗೆ ಮುರಿಯುತ್ತೆ, ಕೆಳಗೆ ಬಿದ್ದೋಗಿ ಮುರಿದೋಗುತ್ತೆ. ಅದನ್ನು ಮುರಿಬಾರ್ದು ಅಂತ ಹೇಳಿ ನೀಟಾಗಿ ದಾರಾನು ಕಟ್ಟಿಗೆ ಸ್ಟೇಕಿಂಗ್ ಮಾಡಿಬಿಟ್ಟು ಸ್ಟೆಪ್ ಬೈ ಸ್ಟೆಪ್ಪು ಗಿಡ ಬೆಳೆದಂಗೆಲ್ಲ ನಾವು ಸ್ಟೆಪ್ ಹಿಂಗೆ ಹಾಕ್ಕೊಂಡ್ರೆ ಗಿಡ ಹಿಂಗೆ ಅಗಲ ಆಗೋದು ಹಿಂಗೆ ಇರುತ್ತೆ, ಹೂವು ಚೆನ್ನಾಗಿ ಕ್ವಾಲಿಟಿ ಬರುತ್ತೆ. ಯಾವುದೇ ಮಣ್ಣಾಗದೆ, ಮಳೆ ಏನಾದರೂ ಬಿದ್ದಾಗ ಕೆಳಗೆ ಬಿದ್ದು ಮಣ್ಣಾಗದೆ ಹೂವು ಗಲೀಜಾಗದೆ ಇರುತ್ತೆ. ಅದಕ್ಕೋಸ್ಕರ ಸ್ಟೇಕಿಂಗ್ ಮಾಡ್ತೀವಿ. ಸ್ಟೇಕಿಂಗ್ ಮಾಡಿ ದಾರ ಕೊಡ್ತೀವಿ. ಅದಕ್ಕೆ ಗಿಡ ಅಗಲ ಆಗಿ ಮುರಿಯುತ್ತೆ, ಭಾರಕ್ಕೆ ಹೂವು ಹೂದ ಮೇಲೆ ನೀರು ಬಿದ್ದಿರುತ್ತಲ್ಲ, ಆ ಭಾರಕ್ಕೆ ಮುರಿಬಾರ್ದು ಗಿಡ. ಅದಕ್ಕೋಸ್ಕರ ನೀಟಾಗಿ ದಾರ ಕಟ್ತೀವಿ, ಚೆನ್ನಾಗಿ ಇರುತ್ತೆ, ಕ್ವಾಲಿಟಿನೂ ಚೆನ್ನಾಗಿ ಹೋಗುತ್ತೆ ಅಲ್ಲಿ. ಆದರೆ ಚೆಂಡು ಫುಲ್ ಹಿಂಗೆ ಓಪನ್ ಆಗುತ್ತೆ ಸರ್. ಆ ಚೆಂಡು ಓಪನ್ ಆಗಿರ್ತಕ್ಕಂಥದ್ದೇ ತಗೋಬೇಕು. ಚಿಕ್ಕದು ತಗೊಂಡ್ರೆ ಅದು ವೇಸ್ಟ್, ಅಲ್ಲೋದ್ರೂ ನೀವು ಇದು ಹೋಗಲ್ಲ ಅಂತಾರೆ. ಚೆಂಡು ಒಂದು ಇಷ್ಟಿದ್ರೆ ನೀಟಾಗಿ ಸೇಲ್ ಆಗುತ್ತೆ. ಅಲ್ಲಿ ನೀಟಾಗಿ ಸೈಜ್ ಮಾಡಿಕೊಂಡು ಬ್ಯಾಗಿನ ಮುಖಾಂತರ ತೊಗೊಂಡು ಹೋಗ್ತೀವಿ ಸರ್ ಹೀಗೆ ಮಾರ್ಕೆಟ್ಗೆ. ಲೇಬರ್ಸ್ ಬರ್ತಾರಲ್ಲ, ಒಂದು ಎಕರೆಗೆ ಒಂದು 4-5 ಜನ ಇಟ್ಕೊಂಡ್ರೆ ಸಾಕು ಸರ್ ಕಟಿಂಗ್ಗೆ, ಜಾಸ್ತಿ ಏನು ಬೇಕಾಗಿಲ್ಲ ಸರ್. ಬ್ಯಾಗಿಗೆ ಲಿಮಿಟಾಗಿ ಹಾಕ್ಬೇಕು, ಜಾಸ್ತಿ ಪ್ರೆಸ್ಸಿಂಗ್ ಮಾಡಿದ್ರೂ ಹೂವು ಡ್ಯಾಮೇಜ್ ಆಗುತ್ತೆ. ಲೈಟಾಗಿ ಮಾಡಿಕೊಂಡ್ರೆ ಒಂದು ಬ್ಯಾಗಿನ ಮುಖಾಂತರ ನೀಟಾಗಿ ಹೋಗಿ ಆಟೋಗೆ ನಾವು ನಮ್ಮ ವೆಹಿಕಲ್ ತೊಗೊಂಡೋಗಿ ಕೊಡ್ತೀವಿ.
ಜಾಸ್ತಿ ಹಾಕಿದ್ರು ಪ್ರೆಸ್ಸಿಂಗ್ ಹಾಕಿದ್ರೆ ಹೂವು ಎಲ್ಲ ಗಲೀಜಾಗಿಬಿಡುತ್ತೆ, ಸೇಲ್ ಆಗಲ್ಲ. ಅಯ್ಯೋ ಬಿಚ್ಕೊಳ್ಳೋದು ಆ ಥರ ಆದರೆ ಚೆನ್ನಾಗಿರಲ್ಲ. ನೀಟಾಗಿ ಹೋಗ್ಬೇಕಂದ್ರೆ ನಾವು ಲಿಮಿಟಾಗಿ ಹಾಕ್ಕೋಬೇಕು. ರೇಟ್ ಈಗ ಸದ್ಯಕ್ಕೆ ಕಡಿಮೆ ಇದೆ. ರೇಟ್ ಇದ್ರೇನು ಪರವಾಗಿಲ್ಲ, ಸ್ವಲ್ಪ ಅನುಕೂಲ ಆಗುತ್ತೆ. ಇವಾಗ ಒಂದೊಂದು ಲಕ್ಷ ರೂಪಾಯಿವರೆಗೂ ಆಗುತ್ತೆ ಖರ್ಚು ಒಂದು ಎಕರೆಗೆ. ಒಂದೊಂದು ಸರಿ ಸ್ವಲ್ಪ ಕಡಿಮೆ. ಮಳೆ ಏನೋ ಜಾಸ್ತಿ ಆದರೆ ಖರ್ಚು ಜಾಸ್ತಿ ಬರುತ್ತೆ, ಈಗ ಔಷಧಿಗಳೆಲ್ಲ ಜಾಸ್ತಿ ಹೊಡಿಬೇಕಾಗುತ್ತೆ, ಜಾಸ್ತಿ ಆಗುತ್ತೆ ಸರ್. ಫಸ್ಟ್ ಕಟಿಂಗ್ ಬಂದುಬಿಟ್ಟು ಒಂದು 5 ಕ್ವಿಂಟಲಿಂದ 7 ಕ್ವಿಂಟಲ್ವರೆಗೂ ಎಕ್ಸ್ಪೆಕ್ಟ್ ಮಾಡಿದ್ದೀನಿ ಸರ್. ಬರ್ತಾ ಬರ್ತಾ ರೈಸ್ ಆಗುತ್ತೆ. ಒಂದು ಈ ಬೆಳೆಗೆ ಬಂದುಬಿಟ್ಟು ನಾನೊಂದು 30 ಕ್ವಿಂಟಲ್ವರೆಗೂ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀನಿ ಸರ್. ಮಿಕ್ಸ್ ಕಲರ್ ಇದ್ದರೆ ಚೆನ್ನಾಗಿ ತೊಗೊತಾರೆ ಮಾರ್ಕೆಟಲ್ಲಿ. ಒಂದೇ ಕಲರ್ ಆದರೆ ಅವ್ರಿಗೂ ಕಾಣಿಸೋದಕ್ಕೆ ಚೆನ್ನಾಗಿರುತ್ತೆ ಮಿಕ್ಸ್ ಆದರೆ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಎಲ್ಲ ಹೂವು ಒಂದೇ ಅಂದರೆ ಜಾಸ್ತಿ ಆಗಿಬಿಡುತ್ತೆ ಸರ್. ನಮ್ಮಂಥವ್ರು ಇನ್ನೂ ಸಾಕಷ್ಟು ಹಲವಾರು ರೈತರು ಇರ್ತಾರೆ, ಎಲ್ಲರೂ ಒಂದೇ ಹಾಕ್ಬಿಟ್ರೆ ಆಗಲ್ಲಲ್ವಾ. ಹಲವಾರು ನಾವು ನಾನಾ ರೀತಿ ಹಾಕ್ಕೊಟ್ರೆ ನಮಗೂ ಅನುಕೂಲ, ಅವ್ರಿಗೂ ಅನುಕೂಲ ಆಗುತ್ತೆ.
ತಾವು ಬೆಳೆದಿರುವ ಚೆಂಡು ಹೂವನ್ನು ಬೆಂಗಳೂರು ಮತ್ತು ತುಮಕೂರಿನ ಮಾರುಕಟ್ಟೆಗೆ ಕಳುಹಿಸುತ್ತಿರುವ ಚೈತನ್ಯ ಅವರು ಚೆಂಡು ಹೂವಿನ ಕೃಷಿಯಲ್ಲಿ ಉತ್ತಮ ಲಾಭವನ್ನು ಪಡೆಯುತ್ತಾ ನೆಮ್ಮದಿಯ ಕೃಷಿ ಬದುಕನ್ನು ಕಟ್ಟಿಕೊಂಡಿದ್ದಾರೆ.
ಇವಾಗ ನಾವು ಹೂವು ಒಂದೇ ಹಾಕ್ಕೊಂಡ್ರೆ ಲಾಸ್ ಆಗ್ಬೋದು, ಒಂದೊಂದು ಸರಿ ಸಿಗುತ್ತೆ, ಒಂದೊಂದು ಸರಿ ಸಿಗಲ್ಲ. ತೊಗರಿ ಹಾಕ್ಕೊಂಡ್ರೆ ಅನುಕೂಲ, ಅದ್ರದ್ದು ಇದ್ರಲ್ಲಿ ಕವರ್ ಮಾಡ್ಕೋಬೋದು, ಶೇಂಗಾದಲ್ಲಿ ಕವರ್ ಮಾಡ್ಕೋಬೋದು. ಇಲ್ಲ ಟೊಮೊಟೊನ ಒಂದೊಂದು ಸರಿ ಹಾಕ್ತೀವಿ, ಒಂದೊಂದು ಸರಿ ಪೂರ್ತಿ ರೇಟ್ ಇರಲ್ಲ, ಲಾಸ್ ಆಗ್ಬೋದು. ಬೆಳೆ ನಾವು ಸಮಗ್ರವಾಗಿ ಎಲ್ಲ ಅನುಕೂಲವಾಗಿ ಒಂದರಲ್ಲಿ ಹೋದರೆ ಒಂದರಲ್ಲಿ ಕವರ್ ಆಗಬೇಕು ರೈತನಿಗೆ. ಎಲ್ಲನೂ ಒಂದೇ ಹಾಕ್ಬಿಟ್ಟು ಕಳ್ಕೊಳ್ಳೋದು ಯಾರಿಗೂ ಚೆನ್ನಾಗಿರಲ್ಲ. ಎಲ್ಲರೂ ಇಷ್ಟಿಷ್ಟಾಗಲಿ ಎಲ್ಲ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಇದು ಅರ್ಲಿ ಕ್ರಾಪ್ ಸರ್, ಫಾಸ್ಟಾಗಿರುತ್ತೆ. ಅವು ಸ್ವಲ್ಪ ಲೇಟ್, ಅವು 4 ತಿಂಗಳು ಕಾದ್ಕೋಬೇಕು, 2 ತಿಂಗಳಲ್ಲಿ ಬರುತ್ತೆ. 2 ತಿಂಗಳಿಗೆ ಸ್ಟಾರ್ಟ್ ಆಗಿ ಕೈಗೆ ಸಿಗುತ್ತೆ. ಅದು 4 ತಿಂಗಳು ಕಾದ್ಕೊಂಡ ಮೇಲೇ ನಮ್ಗೆ ಕೈಗೆ ಬರೋದು. ಅದು ಅವತ್ತು ನಮ್ಗೆ ಹೆಂಗಿರುತ್ತೋ ಗೊತ್ತಿರಲ್ಲ. ಇದಾದ್ರೆ ಮಾರ್ಕೆಟ್ಗೆ ಹೋಗಿ ಹಂಗಂಗು ಸ್ವಲ್ಪ ಕವರ್ ಮಾಡ್ಕೊಬೋದು. ಮೆಣಸಿನ್ಕಾಯಿ ಹಾಕಿದ್ದೀವಿ, ಇಲ್ಲೇ ಸ್ವಲ್ಪ ನಮಗೆ ಲೋಕಲ್ ಮಾರ್ಕೆಟ್ಗೆ ಹಾಕ್ಕೊಂಡು ಇದು ಮಾಡ್ಕೋಬೋದು ಅಂತೇಳಿ ಸ್ವಲ್ಪ ಹಾಕಿದ್ದೀವಿ. ಲಾಸ್ಟ್ ಇಯರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀವಿ ಸರ್. ಅದು ಸ್ವಲ್ಪ ಬೆಳೆ ಬಂತಾಗಲಿ ಮಾರ್ಕೆಟ್ನಲ್ಲಿ ರೇಟ್ ಇಲ್ಲದೆ ಈಗಲೂ ನಾವು AC ಗೋಡನ್ಗಳಲ್ಲಿ ಇಟ್ಕೊಂಡು ಲಾಸಲ್ಲೇ ಇದ್ದೀವಿ. ಅದೇನು ನಮಗೆ ಅಷ್ಟೊಂದು ಆಗಿಲ್ಲ. ರೇಟ್ಗಳಿದ್ದರೆ ಅಂತ ಪರವಾಗಿಲ್ಲ, ಬಂಡವಾಳ ಜಾಸ್ತಿ ಆಗಬೇಕು ಬ್ಯಾಡಗಿ ಮೆಣಸಿನ್ಕಾಯಿಗೆ. ಅದು ಹೆಂಗಾಗುತ್ತೋ ಗೊತ್ತಾಗಲ್ಲ ಸರ್. ಅದಕ್ಕೆ ತುಂಬ ರೋಗ, ಮುದುರು ಅಂತಾರಲ್ಲ, ಮುದುರು, ತ್ರಿಪ್ಸು ಅದು ಜಾಸ್ತಿ ಬರುತ್ತೆ, ಮುದುರು ರೋಗ ಅನ್ನೋದು. ಅದನ್ನ ಬಂಡವಾಳ ಜಾಸ್ತಿ ಆಗಬೇಕು. ಅದು ಹೆಂಗಾಗುತ್ತೋ ಕೂಡ ನಾವು ಇವಾಗ ಲಾಸ್ಟ್ ಟೈಮ್ ಮಾಡಿದ್ದೀವಿ, ಒಂದು ಇವಾಗ 30-35 ಕ್ವಿಂಟಲ್ AC ಇಟ್ಟು ಬಂದಿದ್ದೀವಿ ಅಲ್ಲೇ ಬ್ಯಾಡಗಿಯಲ್ಲಿ. ಅದು ಇನ್ನೂ ಇವತ್ತಿಗೂ ಮಾರಿಲ್ಲ.
ಒಟ್ಟಾರೆಯಾಗಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭವನ್ನು ಚೆಂಡು ಹೂವು ಕೃಷಿಯಲ್ಲಿ ಪಡೆಯಬಹುದಾಗಿದ್ದು, ರೈತ ಬಾಂಧವರು ಅಂತಾರಾಷ್ಟ್ರೀಯ ಮಾರುಕಟ್ಟೆ ಒದಗಿಸಿದರೆ ಇನ್ನೂ ಹೆಚ್ಚಿನ ಲಾಭವನ್ನು ಪಡೆದು ಆರ್ಥಿಕವಾಗಿ ಸದೃಢರಾಗಬಹುದಾಗಿದೆ.
ಹಸಿರು ಮೇವು ಜಾನುವಾರುಗಳಿಗೆ ಪೋಷಕಾಂಶಗಳ ಪ್ರಮುಖ ಮೂಲವಾಗಿದೆ. ಹಸಿರು ಮೇವಿನ ಕೊರತೆಯಿಂದಾಗಿ ಹೈನೋದ್ಯಮದ ಉತ್ಪಾದಕತೆ ಮತ್ತು ಸಮಗ್ರ ಸುಸ್ಥಿರತೆ ಕುಂಠಿತಗೊಳ್ಳುತ್ತಲಿದೆ. ಹೀಗಾಗಿ ಹಸಿರು ಮೇವಿನ ಲಭ್ಯತೆಯನ್ನು ಹೆಚ್ಚಿಸಿ ಹೈನೋದ್ಯಮವನ್ನು ಲಾಭದೆಡೆಗೆ ಕೊಂಡೊಯ್ಯಬೇಕೆನ್ನುವ ಉದ್ದೇಶದಿಂದ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ತಜ್ಞರು ಉತ್ಕೃಷ್ಟ ಗುಣಮಟ್ಟದ ಮೇವನ್ನು ಉತ್ಪಾದನೆ ಮಾಡಬಲ್ಲ ಹಸಿರು ಮೇವಿನ ತಳಿಯನ್ನು ಅಭಿವೃದ್ಧಿಪಡಿಸಿ ಬಿಡುಗಡೆ ಮಾಡಿದ್ದಾರೆ. ರೈತ ಬಾಂಧವರು ಹಸಿರು ಮೇವಿನ ಬೆಳೆಗಳಲ್ಲಿ ಏಕದಳ, ದ್ವಿದಳ ಮತ್ತು ವೃಕ್ಷಾಧಾರಿತ ಮೇವಿನ ಬೆಳೆಗಳನ್ನು ಬೆಳೆದುಕೊಳ್ಳಬಹುದು ಎನ್ನುವ ತಜ್ಞರು ಈ ಎಲ್ಲ ತಳಿಗಳ ಬಗ್ಗೆ ಮತ್ತು ಅವುಗಳ ವಿಶೇಷತೆಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ತಮಗೆಲ್ರಿಗೂ ತಿಳಿದಿರೋ ಹಾಗೆ ಭಾರತ ಕೃಷಿ ಪ್ರಧಾನ ದೇಶ. ನಮ್ಮಲ್ಲಿ ವೈವಿಧ್ಯಮಯ ಬೆಳೆ ಮತ್ತು ಬೆಳೆ ಪದ್ಧತಿಗಳು ಚಾಲ್ತಿಯಲ್ಲಿದ್ದರೂ ಕೂಡ ನಮ್ಮ ಹೈನೋದ್ಯಮಕ್ಕೆ ತೀರಾ ಅಗತ್ಯವಿರುವ ಹಸಿರು ಮೇವಿನ ಲಭ್ಯತೆ ತೀರಾ ಕಡಿಮೆ ಇರುತ್ತೆ. ಪ್ರಸ್ತುತ ನಮ್ಮ ದೇಶದಲ್ಲಿ 61% ಹಸಿರು ಮೇವಿನ ಕೊರತೆ ಇದ್ದು, ಜಗತ್ತಿನಾದ್ಯಂತ ಪಶುಸಂಗೋಪನೆಯಲ್ಲಿ ತೀರಾ ಪ್ರಮುಖ ಪಾತ್ರ ವಹಿಸುವ ಭಾರತದಲ್ಲಿ ಹಸಿರು ಮೇವಿನ ಕೊರತೆ ಉಂಟಾಗೋದ್ರಿಂದ ಹೈನೋದ್ಯಮದ ಉತ್ಪಾದಕತೆ ಮತ್ತು ಅದರ ಸಮಗ್ರ ಸುಸ್ಥಿರತೆಗೆ ಅಡ್ಡ ಪರಿಣಾಮಗಳು ಉಂಟಾಗುತ್ತವೆ. ಇಂಥ ಸಂದರ್ಭದಲ್ಲಿ ಹೈನೋದ್ಯಮವನ್ನು ಸುಸ್ಥಿರತೆಗೆ ತೆಗೆದುಕೊಂಡು ಹೋಗಬೇಕು ಅಂದರೆ ಈಗ ಲಭ್ಯವಿರುವಂತಹ ಮತ್ತು ಹೊಸದಾಗಿ ಆವಿಷ್ಕರಿಸಿದಂತಹ ವಿವಿಧ ಮೇವಿನ ಬೆಳೆಗಳು ಮತ್ತು ಅವುಗಳಲ್ಲಿ ಲಭ್ಯವಿರತಕ್ಕಂತಹ ತಳಿಗಳನ್ನು ತಾವು ಅಳವಡಿಸ್ಕೊಂಡು ಬೆಳೆದಿದ್ದೇ ಆದರೆ ಹೈನೋದ್ಯಮವನ್ನು ಲಾಭದೆಡೆಗೆ ಕೊಂಡೊಯ್ಯಬಹುದಾಗಿದೆ. ಯಾಕೆಂದರೆ ನಾವು ವಿವಿಧ ಬೆಳೆ ಇಲ್ಲಿಯವರೆಗೂ ಹೈನೋದ್ಯಮಕ್ಕೆ ನಾವು ತೀರಾ ಬೆಳೆ ತ್ಯಾಜ್ಯಗಳನ್ನು ಮೇವಿನ ಮೂಲವಾಗಿ ನಾವು ಉಪಯೋಗಿಸ್ತಿದ್ದೀವಿ. ಆದರೆ ಏನು ಅಂದರೆ ಈಗ ಬೆಳೆಗಳಲ್ಲಿ ವಿವಿಧ ಬಗೆಯ ಕೀಟ ಮತ್ತು ರೋಗ ಬಾಧೆಗಳನ್ನು ತಡೆಗಟ್ಟುವ ಸಲುವಾಗಿ ನಾವು ಹಲವಾರು ರೀತಿಯ ರಾಸಾಯನಿಕಗಳನ್ನು ಅವುಗಳಲ್ಲಿ ಬಳಸ್ತಿರೋದ್ರಿಂದ ಅವುಗಳಲ್ಲಿ ಉಳಿದುಕೊಳ್ಳುವಂತಹ ರಾಸಾಯನಿಕ ಅಂಶ ಪ್ರಾಣಿಗಳ ಆರೋಗ್ಯದ ಮೇಲೆ ವ್ಯತಿರಿಕ್ತವಾಗಿ ಪರಿಣಾಮ ಬೀರುತ್ತೆ. ಇದಲ್ಲದೆ ಇತ್ತೀಚೆಗೆ ನಾವು ನಮ್ಮ ಕೃಷಿ ಪದ್ಧತಿಯಲ್ಲಿ ಬಹಳಷ್ಟು ಕಾರ್ಮಿಕರ ಅಲಭ್ಯತೆಯನ್ನು ನೋಡ್ತಿರೋದ್ರಿಂದ ಈಗ ಅಂಥ ಸಂದರ್ಭದಲ್ಲಿ ಯಾಂತ್ರೀಕರಣ ಸರ್ವೇ ಸಾಮಾನ್ಯವಾಗಿ ಅಳವಡಿಸ್ಕೋಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಯಾಂತ್ರೀಕೃತವಾಗಿ ಯಾವುದೇ ಬೆಳೆಯನ್ನು ಅದರ ಮೇವಿನ ಅಂಶ ಉತ್ಕೃಷ್ಟವಾಗಿದ್ದರೂ ಕೂಡ ಯಂತ್ರೀಕರಣ ಉಪಯೋಗಿಸಿ ಅದನ್ನು ಕಟಾವು ಮಾಡಿದ್ದೇ ಆದಲ್ಲಿ ಮೇವಿನ ಗುಣಮಟ್ಟ ತೀರಾ ಗಮನಾರ್ಹವಾಗಿ ಕಡಿಮೆ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ನಮ್ಮ ಜಮೀನಿನಲ್ಲಿರುವ ಅಲ್ಪ ಪ್ರಮಾಣದ ಭೂಮಿಯನ್ನು ಉತ್ಕೃಷ್ಟ ಗುಣಮಟ್ಟದ ಹಸಿರು ಮೇವು ಉತ್ಪಾದನೆಗೆ ನಾವು ಒಂದು ಸ್ವಲ್ಪ ಇಟ್ಕೊಂಡ್ರೆ ನಾವು ನಮ್ಮ ಹೈನೋದ್ಯಮ ಮತ್ತು ನಮ್ಮ ಪಶುಪಾಲನೆಯನ್ನು ಉತ್ತಮವಾಗಿ ಕೈಗೊಳ್ಳಬಹುದಾಗಿದೆ. ಪ್ರಮುಖವಾಗಿ ಮೇವು ಬೆಳೆಗಳಲ್ಲಿಯೂ ಕೂಡ ಇನ್ನಿತರೆ ನಮ್ಮ ಬೆಳೆ ಮತ್ತು ಬೆಳೆ ಪದ್ಧತಿಗಳಂತೆ ವೈವಿಧ್ಯತೆಯನ್ನು ನಾವು ಕಾಣ್ಬೋದಾಗಿದೆ. ಮೇವು ಬೆಳೆಗಳಲ್ಲಿ ಪ್ರಮುಖವಾಗಿ ಏಕದಳ ಮೇವಿನ ಬೆಳೆಗಳಿದ್ದಾವೆ, ದ್ವಿದಳ ಮೇವಿನ ಬೆಳೆಗಳಿದ್ದಾವೆ ಹಾಗೂ ವೃಕ್ಷಾಧಾರಿತ ಮೇವು ಕೂಡ ನಮ್ಮಲ್ಲಿ ಲಭ್ಯ ಇದೆ. ಇನ್ನು ಮತ್ತು ಎಲ್ಲ ಈ ಏಕದಳ ಮೇವಿನ ಬೆಳೆಗಳಿರ್ಬೋದು, ದ್ವಿದಳ ಮೇವಿನ ಬೆಳೆಗಳಿರ್ಬೋದು, ಅವುಗಳಲ್ಲಿ ಅವುಗಳ ಅವಧಿಗೆ ಅನುಸಾರವಾಗಿ ಒಂದೇ ಒಂದು ಸೀಸನ್ನಲ್ಲಿ ಕಂಪ್ಲೀಟ್ ಬೆಳೆಯಬಹುದಂಥ ಮೇವಿನ ಬೆಳೆಗಳಿದ್ದಾವೆ. ಹಾಗೆ ದೀರ್ಘಕಾಲದವರೆಗೂ ಕೂಡ ನಾವು ಬೆಳೆದುಕೊಳ್ಬೋದಂಥ ಮೇವಿನ ಬೆಳೆಗಳಿದ್ದಾವೆ. ಪ್ರಮುಖವಾಗಿ ಹೆಚ್ಚು ಉತ್ಪಾದಕತೆಯನ್ನು ಹೈನೋದ್ಯಮಗಳು ಬಯಸಿದ್ದೇ ಆದಲ್ಲಿ ಮೇವಿನ ಬೆಳೆಗಳಲ್ಲಿ ತಾವು ಏಕದಳ ಸಸ್ಯಗಳಲ್ಲಿ ಬಹು ಕಟಾವು ತಳಿಗಳು ನಮ್ಮಲ್ಲಿ ತುಂಬ ಲಭ್ಯವಿದ್ದಾವೆ. ಅವುಗಳಲ್ಲಿ ಪ್ರಮುಖವಾಗಿ ನಾವು ಏನು ನೇಪಿಯರ್ ಹುಲ್ಲು ಅಂತ ಹೇಳ್ತೀವಿ, ಹಾಗೆ ಗಿನಿ ಹುಲ್ಲು ಅಂತ ಹೇಳ್ತೀವಿ, ಹಾಗೆ ರೋಡ್ಸ್ ಹುಲ್ಲು ಅಂತ ಹೇಳ್ತೀವಿ, ಹಾಗೆ ಸೆಟೇರಿಯಾ ಹುಲ್ಲು ಅಂತ ಹೇಳ್ತೀವಿ. ಹಾಗೆ ಅದೇ ರೀತಿ ಇನ್ನಿತರ ಹುಲ್ಲಿನ ಸಸ್ಯಗಳು ನಮ್ಮಲ್ಲಿ ಇದ್ದಾವೆ. ಅವುಗಳಲ್ಲಿ ಕೂಡ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ರೈತ ವಲಯಕ್ಕೆ ಶಿಫಾರಸು ಪಡಿಸಿದಂಥ ಉತ್ಕೃಷ್ಟ ಗುಣಮಟ್ಟದ ಮೇವು ಮತ್ತು ಉತ್ಪಾದಕತೆಯನ್ನು ನೀಡುವಂತಹ ಮೇವಿನ ತಳಿಗಳು ಕೂಡ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಲ್ಲಿ ಲಭ್ಯವಿರ್ತವೆ. ಇವಾಗ ನಾವು ಏಕದಳ ಮೇವಿನ ಬೆಳೆಗಳಲ್ಲಿ ಪ್ರಮುಖವಾಗಿ ನಾನು ಹೇಳಿದೆ, ತಾವು ಒಂದೇ ಸೀಸನ್ ಬೆಳ್ಕೊಂಡು ಉಪಯೋಗಿಸೋದಾದರೆ ನಮ್ಮಲ್ಲಿ ಮೇವಿನ ಮೆಕ್ಕೆಜೋಳ ಅಂತಿದೆ, ಮೇವಿನ ಓಟ್ಸ್ ಅಂತ ಇದೆ, ಹಾಗೆಯೇ ನಮ್ಮಲ್ಲಿ ಮೇವಿನ ಸಜ್ಜೆ ಇದೆ, ಮೇವಿನ ಜೋಳ ಇದೆ. ಹಾಗೆ ಅದೇ ರೀತಿ ಬಹುವಾರ್ಷಿಕ ಬೆಳೆಯಾಗಿ ಮೇವನ್ನು ಕೈಗೊಳ್ಳದೆ ಆದರೆ ನಮಗೆ ವಿವಿಧ ಬಗೆಯ ಹುಲ್ಲುಗಳಿದ್ದಾವೆ. ನಾನು ಆಗಲೇ ಹೇಳ್ದಂಗೆ ನೇಪಿಯರ್ ಹುಲ್ಲು, ರೋಡ್ಸ್ ಹುಲ್ಲು, ಗಿನಿ ಹುಲ್ಲು, ಸೆಟೇರಿಯಾ ಹುಲ್ಲು, ಅಂಜನ್ ಹುಲ್ಲು, ಹಾಗೆ ಗ್ರೀನ್ ಪ್ಲಾನಿಕ್, ಬ್ಲೂ ಪ್ಲಾನಿಕ್ ಈ ರೀತಿ ಹುಲ್ಲುಗಳಿದ್ದಾವೆ. ಇವುಗಳೆಲ್ಲವೂ ಕೂಡ ಒಮ್ಮೆ ತಾವು ತಮ್ಮ ಜಮೀನುಗಳಲ್ಲಿ ನಾಟಿಯನ್ನು ಕೈಗೊಂಡ್ರೆ ಅವು ನಿಮಗೆ ಸರಿಸುಮಾರು 8ರಿಂದ 10 ವರ್ಷಗಳ ಕಾಲ ಪ್ರತಿ ವರ್ಷ ಒಂದು 7ರಿಂದ 8 ಕಟಾವುಗಳು ಬಂದುಬಿಟ್ಟು ನಿಮಗೆ ಒಂದು ಸಾಕಷ್ಟು ಹುಲ್ಲುಗಳು ನಿಮಗೆ 150ರಿಂದ 160 ಟನ್ಗಳಷ್ಟು ಇಳುವರಿಯನ್ನು ಕೊಡಬಲ್ಲ ಅಂಥ ತಳಿಗಳು ನಮ್ಮಲ್ಲಿ ಲಭ್ಯವಿರುತ್ತವೆ. ಅದೇ ರೀತಿಯೇ ಈಗ ದ್ವಿದಳ ಧಾನ್ಯ ಮೇವಿನ ಬೆಳೆಗಳು ಅವು ಪ್ರಮುಖವಾಗಿ ಯಾಕೆ ಅಂದರೆ ಅವರಲ್ಲಿರುವ ಸಸಾರಜನಕ ಏನು ಪ್ರೋಟೀನ್ ಅಂಶ ಅಂತ ಹೇಳ್ತೀವಿ, ಅವುಗಳನ್ನು ಆಧಾರವಾಗಿಟ್ಕೊಂಡು ಅಂಥ ಬೆಳೆಗಳನ್ನು ಬೆಳಿತೀವಿ. ಪ್ರಮುಖವಾಗಿ ಈಗ ಹಾಲು ಕರೆ ಹಸುಗಳಿರ್ಬೋದು, ಅದೇ ರೀತಿ ಈಗ ಮೇಕೆ ಮತ್ತು ಕುರಿಗಳಿಗೆ ಏನು ಫ್ಯಾಟ್ನಿಂಗ್ ಅಂತ ಕರಿತೀವಿ, ಅವುಗಳ ಕೊಬ್ಬನ್ನು ಹೆಚ್ಚಳ ಮಾಡೋದು, ಹಾಗೆ ಅವುಗಳ ಮಾಂಸದ ಮೂಲವಾಗಿ ಉಪಯೋಗಿಸುವಂಥ ಪ್ರಾಣಿಗಳಿಗೆ ಅಲ್ಪ ಸಮಯದಲ್ಲಿ ಏನು ಮಾಂಸದ ತೂಕವನ್ನು ಜಾಸ್ತಿ ಮಾಡಲಿಕ್ಕೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಪ್ರೋಟೀನ್ ಯುಕ್ತ ಮೇವುಗಳನ್ನ ಕೊಡಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ದ್ವಿದಳ ಧಾನ್ಯ ಮೇವಿನ ಬೆಳೆಗಳು ಬಹಳ ಪ್ರಮುಖ ಪಾತ್ರ ವಹಿಸ್ತವೆ. ಅದರಲ್ಲಿ ಪ್ರಮುಖವಾಗಿ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದಿಂದ ಅಲಸಂದೆ ಹಾಗೂ ಮೇವಿನ ಅವರೆ ಹಾಗೂ ಹುರುಳಿ ಮತ್ತು ಲೂಸರ್ನ್ ಅಂತ ಹೇಳ್ತೀವಿ, ಕುದುರೆ ಮೆಂತೆ ಮತ್ತು ಬರ್ಸಿಮ್ ಅಂತ ಹೇಳ್ತೀವಿ. ಇಂಥ ಬೆಳೆಗಳಲ್ಲಿ ಕೂಡ ತಳಿ ಮತ್ತು ತಾಂತ್ರಿಕತೆಗಳು ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಲಭ್ಯವಿದ್ದು ಅವುಗಳನ್ನು ತಾವು ಅಗತ್ಯಗೆ ಅನುಸಾರವಾಗಿ ತಮ್ಮ ಹೊಲಗಳಲ್ಲಿ ಅಳವಡಿಸಿಕೊಂಡಿದ್ದಾದರೆ ತಾವು ಪಶುಪಾಲನೆಯನ್ನು ತುಂಬ ಲಾಭದಾಯಕವಾಗಿ ಹಾಗೂ ಸುಗಮವಾಗಿ ಕೈಗೊಳ್ಳಬಹುದಾಗಿದೆ. ಇವಲ್ಲದೇ ನಮಗೆ ಹಲವಾರು ಜಾತಿಯ ಮರಗಳಿಂದ ಉತ್ಕೃಷ್ಟ ಗುಣಮಟ್ಟದ ಮೇವನ್ನು ನಾವು ಪಡೆದುಕೊಳ್ಬೋದಾಗಿದೆ. ಅಂತಹ ವೃಕ್ಷಾಧಾರಿತ ಮೇವಿನ ತಳಿಗಳು ಹಾಗೂ ಜಾತಿಯ ಮರಗಳು ಕೂಡ ನಮ್ಮಲ್ಲಿ ಲಭ್ಯವಿದ್ದು ಅದರ ಬಗ್ಗೆ ತಳಿ ಮತ್ತು ತಾಂತ್ರಿಕತೆಗಳ ಬಗ್ಗೆ ಎಲ್ಲ ರೀತಿಯ ಮಾಹಿತಿ ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂದ ಸಿಗುತ್ತದೆ.
ಸಾಂಪ್ರದಾಯಿಕ ಮೇವಿನ ಬೆಳೆಗಳ ಜೊತೆಗೆ ಅಸಾಂಪ್ರದಾಯಿಕ ಮೇವಿನ ಮೌಲ್ಯವುಳ್ಳ ಮುಳ್ಳುರಹಿತ ಪಾಪಸ್ಕಳ್ಳಿಯನ್ನು ಬೆಳೆದುಕೊಂಡಲ್ಲಿ ಉತ್ಕೃಷ್ಟ ಗುಣಮಟ್ಟದ ಇಳುವರಿಯನ್ನು ಪಡೆಯಬಹುದು ಎನ್ನುವ ತಜ್ಞರು ಮುಳ್ಳುರಹಿತ ಪಾಪಸ್ಕಳ್ಳಿಯ ವಿಶೇಷತೆಯ ಕುರಿತು ವಿವರಿಸಿದ್ದು ಹೀಗೆ.
ನಾವು ಇವಾಗ ಕೆಲವು ಅಸಾಂಪ್ರದಾಯಿಕ ಸಸ್ಯ ಜಾತಿಗಳನ್ನು ಈಗ ಮೇವಿನ ಮೂಲಗಳಾಗಿ ನಾವು ಆವಿಷ್ಕರಿಸಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ನಾವು ಹೇಳಬೇಕು ಅಂದರೆ ಈ ಮುಳ್ಳು ರಹಿತ ಪಾಪಸ್ಕಳ್ಳಿ ಅಂತ ಹೇಳ್ತೀವಿ. ಈ ಪಾಪಸ್ಕಳ್ಳಿ ಸ್ವಭಾವತಃ ಒಂದು ಉಷ್ಣವಲಯದ ಬೆಳೆಯಾಗಿರೋದ್ರಿಂದ ಅತ್ಯಂತ ಕಡಿಮೆ ನೀರಿನ ಲಭ್ಯತೆ ಇರೋ ಪ್ರದೇಶದಲ್ಲಿ ಕೂಡ ಅದು ತುಂಬ ಸರಾಗವಾಗಿ ಬೆಳೆದು ಸಸ್ಯೋತ್ಪನ್ನ ಮಾಡೋಂಥ ಶಕ್ತಿ ಹೊಂದಿರುವಂಥ ಬೆಳೆಯಾಗಿದೆ. ಈ ಬೆಳೆಯನ್ನು ನಾವು ನಮ್ಮ ನಿರ್ಲಕ್ಷಿತ ಭೂಮಿಗಳು ಹಾಗೂ ಬದುಗಳಲ್ಲಿ ಇದನ್ನ ಅಳವಡಿಸ್ಕೊಂಡು ಬೆಳೆದಿದ್ದೇ ಆದರೆ ಇದು ಸರಿಸುಮಾರು ನಾವು ಒಂದು 10,000 ಸಸ್ಯಗಳನ್ನ ನಮ್ಮ ಬದುಗಳಲ್ಲಿ ಎಲ್ಲ ಹಾಗೂ ಎಲ್ಲಿ ಅಗತ್ಯ ಉಂಟೋ ಅಂತಲ್ಲಿ ಹಾಕೊಂಡು ಬೆಳೆದಿದ್ದೇ ಆದರೆ ನಾವು 1 ಹೆಕ್ಟೇರ್ ಪ್ರದೇಶಕ್ಕೆ ಇದನ್ನು ಸರಿಸುಮಾರು ಒಂದು 20ರಿಂದ 25 ಟನ್ಗಳಷ್ಟು ಉತ್ಕೃಷ್ಟ ಗುಣಮಟ್ಟದ ಹಸಿರು ಮೇವನ್ನು ನಮ್ಮ ಬೇಸಿಗೆ ಕಾಲದಲ್ಲಿ ನಮ್ಮ ಪ್ರಾಣಿಗಳಿಗೆ ಬಳಸ್ಬೋದಾಗಿದೆ. ಈ ಬೆಳೆಯಲ್ಲಿ ಅತ್ಯಂತ ಹೆಚ್ಚು ಪ್ರಮಾಣ 95% ನೀರಿನಾಂಶವನ್ನು ಹೊಂದಿದ್ದು ಪ್ರಾಣಿಗಳು ಬಹಳಷ್ಟು ಇಷ್ಟಪಟ್ಟು ತಿಂತವೆ. ಇದಲ್ಲದೆ ಈ ಸಸ್ಯದ ಮೇವಿನಲ್ಲಿ ಉತ್ತಮ ಗುಣಮಟ್ಟದ ಕಚ್ಚಾ ನಾರು ಹಾಗೂ ಸಸಾರಜನಕದ ಅಂಶವನ್ನು ಹೊಂದಿರೋದ್ರಿಂದ ಪ್ರಾಣಿಗಳಿಗೆ ಈಗ ಹಸಿರು ಮೇವು ಲಭ್ಯವಿಲ್ಲದಂತಹ ಬೇಸಿಗೆ ಕಾಲದಲ್ಲೂ ಕೂಡ ನಾವು ಹಸಿರು ಮೇವಿನ ಪೂರೈಕೆಯನ್ನು ನಾವು ಮಾಡ್ಬೋದಾಗಿದೆ.
ಛಾಯಾ ಎನ್ನುವ ಮತ್ತೊಂದು ವಿಶೇಷ ಮೇವಿನ ಬೆಳೆಯನ್ನು ರೈತ ಬಾಂಧವರು ಬೆಳೆದುಕೊಳ್ಳಬಹುದಾಗಿದ್ದು, ಇದರ ಎಲೆಗಳನ್ನು ಜನರು ಹಸಿರೆಲೆ ತರಕಾರಿಯಾಗಿ ಬಳಸುವುದಲ್ಲದೆ ಇದನ್ನು ಎಲ್ಲ ಜಾನುವಾರುಗಳಿಗೂ ಮೇವಾಗಿ ನೀಡಬಹುದಾಗಿದೆ.
ಛಾಯಾ ಅಂತ ಆಗ ತಮಗೆ ಹೇಳ್ಪಟ್ಟೆ, ಅದು ಕೂಡ ಇತ್ತೀಚೆಗೆ ರೈತ ವಲಯದಲ್ಲಿ ಜನಜನಿತವಾಗ್ತಾ ಇರುವಂಥ ಇನ್ನೊಂದು ಉತ್ತಮ ಬೆಳೆ. ಆ ಬೆಳೆಯನ್ನು ನಾವು ಆ್ಯಕ್ಚುಲಿ ಮಿರಾಕಲ್ ಕ್ರಾಪ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಬೆಳೆಯನ್ನು ನಾವು ಮನುಷ್ಯರ ಆಹಾರಕ್ಕಾಗಿ ಉಪಯೋಗಿಸ್ಬೋದು, ಹಾಗೆ ನಾವು ಈಗೇನು ಮೀನುಗಾರಿಕೆ ಅಂತ ಹೇಳ್ತೀವಿ ಅಂಥದ್ರಲ್ಲೂ ಕೂಡ ಉಪಯೋಗಿಸ್ಬೋದು. ಅದಲ್ಲದೆ ನಾವು ಏನು ಪೌಲ್ಟ್ರಿ ಫಾರ್ಮಿಂಗ್ ಅಂತ ಹೇಳ್ತೀವಿ, ಕುಕ್ಕುಟ ಉದ್ಯಮ, ಅಂಥದ್ರಲ್ಲೂ ಕೂಡ ನಾವು ಬಳಸ್ಬೋದು. ಅದಲ್ಲದೆ ನಮ್ಮ ಎಲ್ಲ ಪಶುಗಳಿಗೆ ಹಾಗೂ ಕುರಿ ಮೇಕೆಗಳಿಗೆ ಉತ್ತಮ ಗುಣಮಟ್ಟದ ಪ್ರೋಟೀನ್ಯುಕ್ತ ಆಹಾರದ ಅವಶ್ಯಕತೆ ಇದ್ದಲ್ಲಿ ಆ ಸಸ್ಯವನ್ನು ಕೂಡ ನಾವು ಬಳಕೆ ಮಾಡಿಕೊಂಡು ಬೆಳಿಬೋದಾಗಿದೆ. ಈ ಸಸ್ಯವು ಸರಳವಾಗಿ ಅದರ ಕಾಂಡದ ಮೂಲಕ ಸಸ್ಯೋತ್ಪಾದನೆ ಹೊಂದಬಲ್ಲ ಬೆಳೆಯಾಗಿದ್ದು, ಈ ಬೆಳೆ ನಿತ್ಯ ಹರಿದ್ವರ್ಣ ಜಾತಿಯ ಸಸ್ಯ ಸಂತತಿಗೆ ಸೇರಿದೆ. ವರ್ಷದ 365 ದಿವಸದಲ್ಲೂ ಕೂಡ ಹಸಿರು ಮೇವನ್ನು ಈ ಸಸ್ಯದಿಂದ ಪಡ್ಕೊಳ್ಬಹುದಾಗಿದೆ. ಅದರಲ್ಲಿ ಪ್ರತಿ ಹೆಕ್ಟೇರ್ ಪ್ರದೇಶಕ್ಕೆ ಒಂದು ವರ್ಷಕ್ಕೆ 4ರಿಂದ 5 ಕಟಾವುಗಳಲ್ಲಿ ನಮಗೆ ಒಂದು 25ರಿಂದ 30 ಟನ್ಗಳಷ್ಟು ಹಸಿರು ಮೇವನ್ನು ತೀರಾ ಬರ ಪರಿಸ್ಥಿತಿಯಲ್ಲೂ ಕೂಡ ನಾವು ಗಳಿಸ್ಕೋಬಹುದಾಗಿದೆ. ಇಂತಹ ಅಸಾಂಪ್ರದಾಯಿಕ ಮೇವಿನ ಮೂಲಗಳನ್ನು ನಾವು ನಮ್ಮ ನಿರ್ಲಕ್ಷಿತ ಭೂಮಿಗಳಿರ್ಬೋದು ಅಥವಾ ಬೇಲಿ ಬದುಗಳಿರ್ಬೋದು ಅಥವಾ ಬದುಗಳ ಮೇಲೆ ನಾವು ಅಳವಡಿಸಿಕೊಂಡಿದ್ದ ಆದರೆ ಇಂತಹ ನಿರ್ಲಕ್ಷಿತ ಪ್ರದೇಶಗಳನ್ನು ಸದುಪಯೋಗ ಪಡಿಸ್ಕೊಳ್ಳೋದೇ ಅಲ್ಲದೆ ನಾವು ಒಂದು ಉತ್ಕೃಷ್ಟ ಗುಣಮಟ್ಟದ ಮೇವನ್ನು ಕೂಡ ಉತ್ಪಾದಿಸಿ ಪಶುಪಾಲನೆಯನ್ನು ಸುಸ್ಥಿರತೆ ಕಡೆಗೆ ತೆಗೆದುಕೊಂಡು ಹೋಗ್ಬೋದಾಗಿ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಟ್ಟಾರೆಯಾಗಿ ರೈತ ಬಾಂಧವರು ತಜ್ಞರು ತಿಳಿಸಿರುವ ಮೇವಿನ ತಳಿಗಳಲ್ಲಿ ತಮ್ಮ ಪ್ರದೇಶಕ್ಕೆ ಸರಿಹೊಂದುವ ಸೂಕ್ತ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ಬೆಳೆದುಕೊಂಡಿದ್ದೇ ಆದಲ್ಲಿ ಉತ್ಕೃಷ್ಟ ಗುಣಮಟ್ಟದ ಮೇವನ್ನು ಪಡೆದು ಹೈನುಗಾರಿಕೆಯಲ್ಲಿ ಉತ್ತಮ ಲಾಭವನ್ನು ಗಳಿಸಬಹುದಾಗಿದೆ. ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ರೇಷ್ಮೆ ವಿಭಾಗದ ತಜ್ಞರು ನಿರುಪಯುಕ್ತ ರೇಷ್ಮೆಗೂಡುಗಳನ್ನು ಮೌಲ್ಯವರ್ಧನೆ ಮಾಡಿ ಹೂವಿನ ಮಾಲೆ, ಪುಷ್ಪಗುಚ್ಛಗಳನ್ನು ಸಿದ್ಧಪಡಿಸುವ ಮೂಲಕ ರೇಷ್ಮೆ ಬೆಳೆಗಾರರ ಆದಾಯವನ್ನು ಹೆಚ್ಚಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ರೇಷ್ಮೆಗೂಡು ತ್ಯಾಜ್ಯಗಳನ್ನು ಬಳಸಿಕೊಂಡು ಕರಕುಶಲ ವಸ್ತುಗಳನ್ನು ತಯಾರಿಸಿ ವಿಲೇವಾರಿ ಮಾಡುವ ಬಗ್ಗೆ ತಜ್ಞರಾದ ಡಾಕ್ಟರ್ ಮಂಜುನಾಥ್ ಗೌಡ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಸಾಮಾನ್ಯವಾಗಿ ರೇಷ್ಮೆ ಗೂಡುಗಳನ್ನು ನಾವು ಎರಡು ರೀತಿಯಲ್ಲಿ ಬಳಸ್ಕೋತೀವಿ. ಒಂದು ರೇಷ್ಮೆ ಉತ್ಪಾದನೆ ಮಾಡೋದಕ್ಕೆ, ಎರಡನೇದು ಮತ್ತೆ ಮೊಟ್ಟೆಗಳನ್ನ ತಯಾರು ಮಾಡೋದಕ್ಕೆ. ಮೊಟ್ಟೆಗಳನ್ನ ತಯಾರು ಮಾಡಬೇಕಾದ್ರೆ ಚಿಟ್ಟೆಗಳು ಹೊರಬಂದ ಮೇಲೆ ಆ ಗೂಡುಗಳು ಮತ್ತೆ ನಾವು ಅದರಿಂದ ರೇಷ್ಮೆ ತೆಗೆಯೋದಕ್ಕೆ ಸಾಧ್ಯ ಇಲ್ಲದೇ ಇರೋದ್ರಿಂದ ಅದು ಸಾಮಾನ್ಯವಾಗಿ ತ್ಯಾಜ್ಯವಾಗಿ ಹೊರಗೋಗುತ್ತೆ. ಆ ತ್ಯಾಜ್ಯವನ್ನು ಇದು ಸ್ಪನ್ ಸಿಲ್ಕ್ ಅಥವಾ ಇಲ್ಲ ಅಂತಂದರೆ ಯಾವುದೇ ರೀತಿ ಈ ಕರಕುಶಲ ವಸ್ತುಗಳನ್ನ ಬಳಸ್ಕೋಬೋದು ಅನ್ನೋ ಮಾಹಿತಿ ತಮಗೆ ನೀಡ್ತಿದ್ದೀನಿ.
ರೇಷ್ಮೆಗೂಡುಗಳಿಗೆ ವಿವಿಧ ಆಕಾರ ನೀಡಿ ನಿರುಪಯುಕ್ತ ರೇಷ್ಮೆಗೂಡಿಗೆ ಉತ್ತಮ ಬೆಲೆ ಸಿಗುವಂತೆ ಮಾಡಿರುವ ತಜ್ಞರು ಕರಕುಶಲ ವಸ್ತುಗಳ ತಯಾರಿಕಾ ವಿಧಾನದ ಬಗ್ಗೆ ವಿವರಿಸಿದ್ದು ಹೀಗೆ.
ಈ ಗೂಡುಗಳನ್ನ ನಾವು ಹೊರಗಡೆ ಅಂತಂದಾಗ ಸಾಮಾನ್ಯವಾಗಿ 1 kg ಚಿಟ್ಟೆ ಹೊರಬಂದ ಗೂಡುಗಳಲ್ಲಿ 2,500 3,000 ಬಿಡಿ ಗೂಡುಗಳಿರ್ತವೆ. ಆ ಗೂಡುಗಳನ್ನ ತಂದ ಮೇಲೆ ಅವುಗಳನ್ನು ಕ್ಲೀನ್ ಮಾಡಿ ಅದಕ್ಕೆ ಬಣ್ಣ ಕಟ್ಟಿ ಮತ್ತು ನಮ್ಮ ಕೈಯಿಂದಲೇ ಅದಕ್ಕೆ ವಿವಿಧ ಆಕಾರವನ್ನು ನೀಡಿ, ಆಕಾರ ನೀಡಿದ ನಂತರ ಅದನ್ನು ನಾವು ವಿವಿಧ ವಸ್ತುಗಳನ್ನು ತಯಾರು ಮಾಡ್ಕೊಳ್ತಾ ಇದ್ವಿ. ಒಂದು ಉದಾಹರಣೆಗೆ ಹೇಳಬೇಕು ಅನ್ನೋದಾದರೆ ಹಾರಗಳಾಗಿರ್ಬೋದು, ರೇಷ್ಮೆ ಗೂಡಿನ ಹಾರಗಳಾಗಿರ್ಬೋದು, ರೇಷ್ಮೆ ಗೂಡಿನ ಬಿಡಿ ಹೂಗಳಾಗಿರ್ಬೋದು, ರೇಷ್ಮೆ ಗೂಡುಗಳನ್ನ ಬೊಕ್ಕೆಗಳಾಗಿರ್ಬೋದು, ಮತ್ತು ಪೋಸ್ಟ್ ಕಾರ್ಡ್ಗಳಾಗಿರ್ಬೋದು. ಈ ರೀತಿ ವಿವಿಧವಾದಂಥ ನಾವು ಕರಕುಶಲ ವಸ್ತುಗಳನ್ನ ತಯಾರು ಮಾಡ್ತಿದ್ವಿ. ಇದನ್ನು ತಯಾರು ಮಾಡಿ ನಮ್ಮಲ್ಲೇ ನಮ್ಮ ವಿಶ್ವವಿದ್ಯಾಲಯದ ಒಂದು ಮುಖ್ಯ ದ್ವಾರದ ಬಳಿ ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ ಅಂತೇನಿದೆಯಲ್ಲ, ಅಲ್ಲಿ ನಾವು ಇದನ್ನು ಮಾರಾಟಕ್ಕೆ ಇಡ್ತಿದ್ದೀವಿ. ಇದರ ಬೆಲೆ ಸಾಮಾನ್ಯವಾಗಿ ನಮಗೆ ಹಾರಗಳಾದರೆ 800 ರೂಪಾಯಿಯಿಂದ 850 ರೂಪಾಯಿ ಇರುತ್ತೆ. ಅದರಲ್ಲಿ ಸ್ವಲ್ಪ ಟ್ಯಾಕ್ಸು ಸೇರಿರುತ್ತೆ. ಅದೇ ರೀತಿ ಬಿಡಿ ಹೂಗಳಾದರೆ 12ರಿಂದ 15 ರೂಪಾಯಿ, ವಾಸುಗಳಾದರೆ ಒಂದು ವಾಸಲ್ಲಿ ಎಷ್ಟು ಹೂವು ಇರುತ್ತೋ ಅದರ ಮೇಲೆ ನಿಮಗೆ 150ರಿಂದ ಹಿಡಿದು 450 ರೂಪಾಯಿವರೆಗೂ ವೆಚ್ಚದಲ್ಲಿ ನಿಮಗೆ ಈ ಒಂದು ಗೂಡಿನಿಂದ ಮಾಡಿರುವಂಥ ಕರಕುಶಲ ವಸ್ತುಗಳು ತಮಗೆ ಲಭ್ಯ ಇರುತ್ತೆ. ಇದನ್ನು ಹೆಚ್ಚಿನ ಮಾಹಿತಿ ಬೇಕು ಅನ್ನೋದಾದರೆ ನಮ್ಮ ವಿಶ್ವವಿದ್ಯಾಲಯದ ಸಂಖ್ಯೆಗೆ ದೂರವಾಣಿ ಮುಖಾಂತರ ಆದರೂ ಮಾತಾಡ್ಬೋದು. ಇಲ್ಲ ಅಂತಂದರೆ ಎಟಿಕ್ಗೆ ಅಂದರೆ ನಮ್ಮ ಕೃಷಿ ತಾಂತ್ರಿಕ ಮಾಹಿತಿ ಕೇಂದ್ರದಕ್ಕೆ ಸಂಪರ್ಕ ಮಾಡಿದ್ರು ಕೂಡ ತಮಗೆ ಇದರ ಲಭ್ಯತೆ ಮತ್ತು ಅದರ ಮಾಹಿತಿ ತಮಗೆ ನೀಡುತ್ತಾರೆ.
ತ್ಯಾಜ್ಯ ಗೂಡುಗಳನ್ನು ಸ್ವಚ್ಛಗೊಳಿಸಿ ಬಣ್ಣಗಳಲ್ಲಿ ಅದ್ದಿ ಕೈಯಿಂದಲೇ ಹೂವಿನ ಆಕಾರ ನೀಡಿ ಹಲವಾರು ಬಗೆಯ ಕರಕುಶಲ ವಸ್ತುಗಳನ್ನು ತಯಾರಿಸಿರುವ ತಜ್ಞರು ರೇಷ್ಮೆಗೂಡಿನ ಪುಷ್ಪಗುಚ್ಛ, ಹೂವಿನ ಕುಂಡಗಳು, ಬಿಡಿ ಹೂವು ಸೇರಿದಂತೆ ಬಗೆ ಬಗೆಯ ಆಕರ್ಷಕ ಮಾಲೆಗಳನ್ನು ಸಿದ್ಧಪಡಿಸಿ ಮಾರಾಟಕ್ಕೆ ಅಣಿಗೊಳಿಸಿದ್ದಾರೆ.
ಸಾಮಾನ್ಯವಾಗಿ ನಾವು ಇದು ಬೇರೆ ನಾವು ಬೆಳೆದಂಥ ಹೂಗಳಿಗೆ ಹೋಲಿಕೆ ಮಾಡಿದ್ರೆ ಇದನ್ನು ನಾವು ಸಾಮಾನ್ಯವಾಗಿ ಒಂದು ಸರ್ತಿ ಬಣ್ಣ ಕಟ್ಟಿ ನಾವು ಸಾಮಾನ್ಯವಾಗಿ ನಾವೇನು ಬಿಸಿಲಿಗೆ ನೋಡೋದಿಲ್ಲ. ಹಾಗಾಗಿ ಇದನ್ನು ಸುಮಾರು ಒಂದು 5ರಿಂದ 6 ವರ್ಷದವರೆಗೂ ಏನೇ ಬದಲಾವಣೆ ಇರದೆ, ಅದರ ಬಣ್ಣ ಬಾಡದೆ ಅಥವಾ ಅದರಲ್ಲಿ ಧೂಳೊಂದು ತೆಗಿಬೇಕಾಗತ್ತೆ. ಧೂಳು ತೆಗಿಬೇಕಾದ್ರೆ ಈ ಹಳೆ ಸೈಕಲ್ ಪಂಪ್ ಬರ್ತಿತ್ತಲ್ಲ, ಆ ರೀತಿ ಯಾವುದಾದ್ರೂ ಒಂದು ಪಂಪಿನ ಮುಖಾಂತರ ಗಾಳಿ ಅದ್ರ ಮೇಲೆ ಜೋರಾಗಿ ಬೀಸಿದ್ರು ಕೂಡ ಆ ಧೂಳು ತೆಗೆಯುತ್ತೆ ಮತ್ತು ಅದು ಶುದ್ಧವಾಗಿ ಕಾಣುತ್ತೆ. ಇದು ಯಾವುದೇ ರೀತಿ ನಾವು ನೀರಲ್ಲಿ ಅದ್ದಿ ತೊಳೆಯುವಂಥದ್ದು ಅವಶ್ಯಕತೆ ಇರೋದಿಲ್ಲ. ನೀರಲ್ಲಿ ಅದ್ದಿ ತೊಳೆದ್ರೆ ಅದು ಸ್ವಲ್ಪ ಮೃದುವಾಗುತ್ತೆ, ಮೃದುವಾಗಿ ಆಕಾರ ಕಳ್ಕೊಳ್ಳುತ್ತೆ. ಹಾಗಾಗಿ ನೀರಲ್ಲಿ ತೊಳಿಬಾರ್ದು. ಈ ಸೈಕಲ್ ಪಂಪಿನ ರೀತಿಲಿ ನಾವು ಗಾಳಿ ಬೀಸಿದ್ರೆ ಅದು ತಮ್ಮ ಅದ್ರ ಮೇಲೆ ಧೂಳೆಲ್ಲ ಹೊರಟೋಗುತ್ತೆ. ಇದನ್ನು ಇದೇ ರೀತಿ ಶೇಖರಣೆ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಈ ಹಾರಗಳನ್ನಂತೂ ಸಾಮಾನ್ಯವಾಗಿ ದೇವರ ಪಟಗಳಿಗಾಗ್ಬೋದು ಅಥವಾ ಹಿರಿಯರ ಪಟಗಳಿಗಾಗ್ಬೋದು ಇದನ್ನು ಸಾಮಾನ್ಯವಾಗಿ ಬಳಸುವಂಥ ಒಂದು ಪದ್ಧತಿ ಇರೋದ್ರಿಂದ ಅದಕ್ಕೆ ಇಲ್ಲಿಂದ ತಾವು ಈ ಗೂಡಿನ ಹಾರಗಳನ್ನು ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಪಡೆಯಬಹುದು.
ಆಸಕ್ತ ರೇಷ್ಮೆ ಬೆಳೆಗಾರರು ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಭೇಟಿ ನೀಡಿ ತಜ್ಞರಿಂದ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡು ತಾವು ಕೂಡ ನಿರುಪಯುಕ್ತ ರೇಷ್ಮೆ ಗೂಡುಗಳನ್ನು ಬಳಸಿಕೊಂಡು ಕರಕುಶಲ ವಸ್ತುಗಳನ್ನು ತಯಾರಿಸಿ ಅದನ್ನು ಮಾರಾಟ ಮಾಡಿ ತಮ್ಮ ಆದಾಯವನ್ನು ದ್ವಿಗುಣಗೊಳಿಸಿಕೊಳ್ಳಬಹುದಾಗಿದೆ.